ಏನಿಲ್ಲ ಇವತ್ತು ಅಂದರೆ ಕಾಗವಾಡ ಏನು ತಾಲೂಕಿನಿಂದ ಡಿ ಸಿ ಸಿ ಬ್ಯಾಂಕಿಗೆ ಒಂದು ಶಾಸಕರಾದ ಮಾನ್ಯ ರಾಜು ಕಾಗೆ ಅವರು ಸ್ಪರ್ಧೆ ಮಾಡಿದರು ಇನ್ನೊಂದು ಸನ್ಮಾನ್ಯ ಶ್ರೀನಿವಾಸ್ ಪಾಟೀಲ್ ಅವರು ಸ್ಪರ್ಧೆ ಮಾಡಿದರು ಸೊ ಇವತ್ತು ಅಂದರೆ ಉಸ್ತುವಾರಿ ಮಂತ್ರಿಯಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲರು ನಾವು ಶ್ರೀನಿವಾಸ್ ಅವರೆಲ್ಲ ಚರ್ಚೆ ಮಾಡಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಶ್ರೀನಿವಾಸ್ ಅವರು ನಾಮಪತ್ರ ಹಿಂದೆ ತಕ್ಕೋಬೇಕು ರಾಜು ಕಾಗೇವನ ಅವಿರೋಧ ಆಯ್ಕೆ ಮಾಡಬೇಕಂತೇಳಿ ನಮಗೆಲ್ಲ ಅವರು ಒಂದು ಆದೇಶ ಮಾಡಿದರು ಅದು ಅದಕ್ಕೆ ಇವತ್ತು ಬ್ಯಾಂಕಿಗೆ ಬಂದು ಶ್ರೀನಿವಾಸ ಅವ್ರನ್ನು ಕಾಗವಾಡದಿಂದ ಹಿಂದರೆದು ರಾಜ ರಾಜು ಕಾಗೇವ್ ಅವಿರೋಧ ಆಯ್ಕೆ ಮಾಡೋಕ್ಕೆಲ್ಲ ಸಹಕಾರ ಕೊಟ್ಟಿದ್ವಿ ಅಂದರೆ ಸತೀಶ್ ಏನಂದ್ರೆ ರಾಜು ಅವರು ಭಾಳ ಸೀನಿಯರ್ ಇದ್ದಾರು ಅಂದರೆ ಆ ಭಾಗದಲ್ಲಿ ಶಾಸಕರಿದ್ದಾರು ಶ್ರೀನಿವಾಸ್ ಅವ್ರಿಗೆ ಮುಂದೆ ಅವಕಾಶ ಐತಿ ನಾವು ಮಾಡೋಣ ಆದರೆ ಅವ್ರನ್ನಂದ್ರೆ ಅವ್ರ ಹಿರಿಯತನ ಸೊ ಮತ್ತು ಸ್ವಲ್ಪ ಅವ್ರ ಹೆಲ್ತ್ ಇಶ್ಯೂ ಎಲ್ಲ ಇರೋದ್ರಿಂದ ಅವ್ರಿಗೆ ಭಾಳ ಇಲೆಕ್ಷನ್ ವರ್ಷಾಡಿ ತ್ರಾಸು ಪಡೋಕ್ಕೆ ಹೋಗ್ಬೇಡ್ರಿ ಅವ್ರಿಗೆ ಸಹಕಾರ ಕೊಡೋದಕ್ಕೆ ಮಾನ್ಯ ಉಸ್ತುವಾರಿ ಸಚಿವರ ಅಂದ್ರೆ ಆದೇಶ ಮೇರೆಗೆ ರಾಜು ಕಾಗೆ ಅವ್ನ ಅವಿರೋಧ ಆಯ್ಕೆ ಮಾಡಿದೀವಿ ಮುಂದಿನ ದಿನ ಮೊದಲು ಕಾ ಕಾಗವಾಡ ಏನು ತಾಲ್ಲೂಕು ಬರ್ತಾಯಿದ್ದೆ ರೈತರ ಹಿತಾದರ್ಶಿಂದ ಸೊ ರಾಜು ಕಾಗೆ ಅವರು ಶ್ರೀಮಂತ್ ಪಾಟೀಲ್ ಅವರು ಶ್ರೀನಿವಾಸ್ ಪಾಟೀಲ್ ಅವರು ಎಲ್ಲರೂ ಕೂಡಿ ರೈತರಿಗೆ ಒಳ್ಳೆಯ ಕೆಲಸ ಮಾಡೋಕತ್ತೆ ಅಂದ್ಕೊಂಡರು ಎಲ್ಲರದು ಮೀಟಿಂಗ್ ಆಗಿದೆ ಅದಕ್ಕೆ ಇದನ್ನೆಲ್ಲ ಸರಿ ಈಗಾಗಲೇ ನಮ್ಮ ಅಂದರೆ ಗುಂಪಿನ ಅಂದ್ರೆ ಇವತ್ತು ಚಂದ್ರಾಜ್ ಹಟ್ಟಿಹೊಳಿ ಅವ್ರದ್ದು ಅವಿರೋಧ ಆಯ್ಕೆ ನಮ್ಮ ಕಡೆ ಗುಂಪಿನೂ ಏಳು ಅವಿರೋಧ ಆಯ್ಕೆ ಆದ್ವಿ ಒಂದು ಗಣೇಶ್ ಹುಕ್ಕಿಯವರ ಇದ್ದರು ಮತ್ತು ರಾಜು ಕಾಗೆ ಅವರಂದರೆ ಉಸ್ತುವಾರಿ ಸಚಿವರು ಆದೇಶ ಮಾಡಿದ್ರು ಅವರೇ ಅವಿರೋಧ ಆದರು ಇನ್ನು ಮೋಸ್ಟ್ಲಿ ಒಂದು ಏಳಕ್ಕೆ ಚುನಾವಣೆ ನಡೀತವು ಅವನು ಚುನಾವಣೆ ಸಮಾಧಾನ ಮಾಡಿಬಿಟ್ಟು ನಾ ನೇನೆಲ್ಲ ಬ್ಯಾಂಕ್ ಎಲ್ಲರೂ ರೈತರ ಆಶೀರ್ವಾದದಿಂದ ಜನರ ಆಶೀರ್ವಾದ ಮುಂದಿನ ಐದು ವರ್ಷಕ್ಕೆ ಅಗದಿ ಚೊಕ್ಕ ಅಂದರೆ ಕ್ಲೀನ್ ಆಡೋದು ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತು ಅದಕ್ಕೆ ಉಸ್ತುವಾರಿ ಮಂತ್ರಿ ಅವರಿಂದ ಇವತ್ತು ಕಾಗವಾಡ ತಾಲೂಕನ್ನು ಅವಿರೋಧ ಆಯ್ಕೆ ಆಗ್ತಾರೆ ರಾಮರ್ಗೋ ಅತನಿ ಬೇರೆ ಬೇರೆ ನಿನ್ನಿಂದ ನೀವು ಪ್ರಯತ್ನ ಮಾಡ್ತಾ ಇದೀರಿ ಸುದ್ದಿ ಇತ್ತು ಏನಾಯ್ತದ ಇಲ್ಲ ಎಲ್ಲನೂ ಪ್ರಯತ್ನ ಮಾಡಿದ್ರೆ ಕಾಗವಾಡ ಅತನಿನೂ ಆಗಿರೋದು ಆಯ್ಕೆ ಆಗ್ಬೇಕಂತ ನಮ್ಗೆ ಇಚ್ಛಾ ಆಯ್ತು ಆದ್ರೆ ಅತನಿ ಆಗಾಕಂದ್ರೆ ಸಾಧ್ಯ ಇಲ್ಲ ಅಂತ ಅನ್ಸಾತೈತ್ರಿ ಕಾಗವಾಡರ ನಾವೆಲ್ಲ ಮಾಡೋಕೆ ಅಟ್ಲಿಸ್ಟ್ ಇದನ್ನಾರು ಒಂದು ಮಾಡತ್ತೀವಿ ರಾಮದು ಬಹುಶಃ ಮೂರು ಜನ ಉಳಿಬೋದು ಕನ್ನದಲ್ಲೇ ಅಂತೈತ್ರಿ ಬೈಲೊಂಗ್ಲಿ ಇಬ್ರು ಉಳಿಬೋದು ಚಿತ್ತೂರು ಇಬ್ರು ಉಳಿಬೋದು ರಾಯಬಾಗನು ಇಬ್ರು ಉಳಿಬೋದು ನಿಪ್ಪಾನಿನೂ ಇಬ್ಬರು ಉಳಿಬೋದು ಅತನಿ ನಿಂಗೈತಿ ಮೋಸ್ಟ್ಲಿ ಒಂಬತ್ತಂತೆ ಅವಿರೋಧ ಆಯ್ಕೆ ಆದಂಗೆ ಆಗಿ ಆದರೆ ಇನ್ನು ಏಳಕ್ಕೆ ಚುನಾವಣೆ ನಡೀತಾವು ಅವು ಚುನಾವಣೆ ಎಲ್ಲರೂ ಯಾಕಂದರೆ ಎಲ್ಲ ನಮ್ಮವ್ರತಾರು ಸಮಾಜದಲ್ಲಿ ಶಾಂತಿ ಎಲೆಕ್ಷನ್ ಮಾಡೋಣ ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾರಲ್ಲ ಅದಕ್ಕೆ ಏನಿಲ್ಲ ಮುಂದಿನ ಐದು ವರ್ಷ ಬ್ಯಾಂಕ್ನದಿ ಭಾಳ ಉನ್ನತ ಮಟ್ಟಕ್ಕೆ ಬೆಳೆಸುವಂಥ ಎಲ್ಲರೂ ಕೂಡ ಜಿಲ್ಲಾನ ಎಲ್ಲ ಲೀಡ್ರುಗಳು ಪ್ರಾಮಾಣಿಕ ಪ್ರಯತ್ನ ಮಾಡಿ ಮಾಡ್ತೀವಿ ಅದಕ್ಕೆ ಇವತ್ತು ಅಂದ್ರೆ ಸನ್ಮಾನ್ಯ ಸತೀಶ್ ಜಾರಗಳು ಉಸ್ತುವಾರಿ ಮಂತ್ರಿಯವರ ಆದೇಶದ ಮೇರೆಗೆ ಕಾಗವಾಡ ತಾಲೂಕನ್ನು ರಾಜು ಕಾಗೇವನ ಅವಿರೋಧ ಆಯ್ಕೆ ಮಾಡ್ತಾಯಿದ್ವಿ ಒಬ್ಬೊಬ್ಬರ ಎಲ್ಲರೂ ವಿಡ್ಡ್ರಾ ಮಾಡ್ಕೊಂಡ್ರಿ ಈಗ ರೀ ಎಲ್ಲರೂ ವಿಡ್ರಾ ಮಾಡ್ಕೊಂಡ್ರಿ ಈಗ ನಮ್ದಾದ ಗುಂಪಿನ ಅನ್ನೋದು ಏಳು ಕಟ್ಟು ಕ್ಲಿಯರ್ ನಮ್ಮವ್ರ ಅವಿರೋಧ ಆಯ್ಕೆ ಆದ್ರಿ ಗಣೇಶ್ ಹುಕೀರಿ ಅವರು ಕಾಮನ್ ಕ್ಯಾಂಡಿಡೇಟ್ ಅವರು ಅವಿರೋಧ ಹಾಕಿದ್ರು ರಾಜು ಕಾಗೆ ಅವರು ಉಸ್ತುವಾರಿ ಮಂತ್ರಿ ಅವರ ಆದೇಶ ಮೇರೆಗೆ ಮಾತ್ರ ಅಂದ್ರೆ ಆ ಉಸ್ತುವಾರಿಯವ್ರ ಕ್ಯಾಂಡಿಡೇಟ್ ನಮ್ಮದು ನಮ್ದು ಲೆಕ್ಕ ಲೆಕ್ಕಾಗಿರೋದಲ್ಲ ಈಗ ಎಲ್ಲರೂ ನಮ್ಮ ಬಂದಾಗ ಬರ್ತಾರ ಆಮೇಲೆ ಇಲೆಕ್ಷನ್ ಆದ ಈಗ ಎಲ್ಲರೂ ಈಗ ಇಲೆಕ್ಷನ್ ಐತೈದ್ರಿ ನಾಳೆ ಎಲ್ಲ ಬನ ಕೂಡ ಎಲ್ಲರೂ ಕೂಡಿ ಚಂದಂಗ ಬ್ಯಾಂಕ್ ನಡ್ಸ್ಕೊಂಡ್ರಿ ಜಗಳ ಎಲ್ಲಿ ರೀ ಇಲೆಕ್ಷನ್ ಆಗೋತಕ್ಕ ಇಲೆಕ್ಷನ್ ಜಗಳ ಬಿಡುದು ಡೆವಲಪ್ಮೆಂಟು ಬ್ಯಾಂಕಿನ ಹಿತ ಒಳ್ಳೆ ಕೆಲಸ ಮಾಡ್ಕೊತ ಹೋಗ್ತಾರೆ ತಾಲೂಕಿನ ಬಹುಶಃ ಚುನಾವಣೆ ಆಗ್ತಾವ್ರಿ ಇಷ್ಟೆಲ್ಲ ಆಗಿದಾವೆ ಒಟ್ಟು ಎಲ್ಲನೂ ಸಮಾಧಾನ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ ಚುನಾವಣೆ